ಪೊಲೀಸ್ ಅಧಿಕಾರಿಗಳಾದ ಶ್ರೀ ಖಾಲಿಮಿರ್ಚಿ ಸರ್ ಅವರು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಈ ಒಂದು ಸಂಸ್ಥೆಯ ನಿರ್ಮಾತೃಗಳು ಆದಂಥ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಸಂಸ್ಥೆಯ ಕಾರ್ಯದರ್ಶಿ ಹಿರಮಠ ಸಾಹೇಬ್ರೆ, ಯಾವತ್ತು ನಮ್ಮ ಪ್ರತಿಯೊಂದು ಕಾರ್ಯದಲ್ಲಿ ಮಾರ್ಗದರ್ಶಕರು ಮತ್ತು ಬೆನ್ನೆಲುಬಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಎ ಸಿ ಪಿ ಸಾಹೇಬ್ರಂತ ಸೋಮಗಡ ಸಾಹೇಬ್ರೆ, ಈ ಒಂದು ಕಾಲೇಜಿನ ವಿವಿಧ ವಿಭಾಗಗಳ ಪ್ರಾಚಾರ್ಯರೇ, ಯಾವತ್ತು ಬೋಧಕರುತ್ತವೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಕಾರ್ಯಕ್ರಮ ಏನಿತ್ತು ಅಂದ್ರೆ ಒಂದು ಸಸಿ ನೆಡುವ ಕಾರ್ಯಕ್ರಮ ಇತ್ತು. ತಮ್ಮೆಲ್ಲರಿಗೂ ಗೊತ್ತಿದೆ ಪರಿಸರದಲ್ಲಿ ಎಷ್ಟೊಂದು ಅಸಮತೋಲನ ಆಗಿದೆ ಅಂತಂದು. ಒಂದಾನೊಂದು ಕಾಲಿತ್ತು, ಅರಣ್ಯ ಇಲಾಖೆದವ್ರು ಮಾತ್ರ ಸಸಿ ನೆಡ್ತಾರ, ಅರಣ್ಯ ಇಲಾಖೆದವ್ರು ಮಾತ್ರ ಅವ್ರು ಕಾಯ್ತಾರ, ಸಮಾಜಕ್ಕ ಅಥವಾ ಒಂದು ಜನರಿಗೆ ಅದ್ರ ಸಂಬಂಧ ಇಲ್ಲ ಅಂತ ಒಂದು ಭಾವನೆಯೊಂದಿಗೆ ನಾವು ಬದುಕ್ತಿದ್ವಿ. ಆಮೇಲೆ ಗೊತ್ತಾಯ್ತು ಈ ಮಳೆ ಮಳೆಗಳ ವ್ಯತಿರಿಕ್ತತೆ, ಬಿಸಿಲಿನ ಝಳ, ಕುಡಿ ನೀರಿನ ವ್ಯತ್ಯಾಸ, ಪ್ರಾಣಿ ಪಕ್ಷಿಗಳು ಎಂತೆಲ್ಲ, ಕಾಡು ಪ್ರಾಣಿಗಳು ಎಂತೆಲ್ಲ ಊರಿಗೆ ಬಂದು ಬೆಳೆ ನಾಶ ಮಾಡೋದು, ಜೀವನ ನಾಶ ಮಾಡೋದು, ಆಸ್ತಿ ನಾಶ ಮಾಡೋದೆಲ್ಲ ಗೊತ್ತಾದಾಗ ಅನಿಸ್ತು, ಇಲ್ಲ ಅರಣ್ಯ ಇಲಾಖೆಯಿಂದ ಮಾತ್ರ ಆಗಲ್ಲ ಕೆಲಸ, ನಾವು ಕೂಡ ಎಲ್ಲರೂ ಜನಸಾಮಾನ್ಯರು ಕೂಡಿ ಕೆಲಸ ಮಾಡಿದಾಗ ಮಾತ್ರ ನಾವು ಅರಣ್ಯ ಮಾಡಕ್ಕಾಗತ್ತ. ಅದನ್ನು ಕೂಡ ಒಂದು ದೇಶಭಕ್ತಿ ಕೆಲಸ, ಒಂದು ಸಾಮಾಜಿಕ ಕಾಳಜಿ ಕೆಲಸ, ಒಂದು ಜವಾಬ್ದಾರಿ ಕೆಲಸ ಅಂತ ಬಂದ್ಮೇಲೆ ವನ ಮಹೋತ್ಸವಗಳು ಬಂದು ಹುಡುಗರ ಕೈಲಿಂದ ಹತ್ತಿಸ್ತೀವಿ. ಮೊನ್ನೆ ನರೇಂದ್ರ ಮೋದಿನೂ ಕೂಡ ಹೇಳಿದ್ರಲ್ಲ, ಏನಂತಂದ್ರೆ ನಿಮ್ಮ ತಾಯಿದು ಏನಾದ್ರೂ ಬರ್ತಡೇ ಇತ್ತಂದ್ರಪ್ಪ ಅಂದ್ರೆ ಒಂದು ಸಸಿ ನಡ್ರಿ, ಯಾವುದೇ ನಿಮ್ದು ಒಂದು ಮನೆ ಕಾರ್ಯಕ್ರಮ ಇತ್ತಂದ್ರ ಒಂದ್ ಸಸಿಗಳನ್ನ ನಡ್ರಿ, ಅದನ್ನ ಪಾಲನೆ ಮಾಡ್ರಿ, ಪೋಷಣೆ ಮಾಡ್ರಿ, ಅದನ್ನು ಕೂಡ ಅಂದ್ರೆ ದೇಶಭಕ್ತಿ ಅಂತ ಹೇಳಿ ತಮ್ಗೆಲ್ಲರ ನೆನಪು ಮಾಡ್ತೀನಿ ನಾನು. ಆ ಒಂದು ಕಾರ್ಯಕ್ರಮ ಇತ್ತು. ಇದ್ದಾಗ ನಿಮ್ಮ ಶಿಕ್ಷಣ ಸಂಸ್ಥೆಯವರು ಒಂದು ಲಿಸ್ಟ್ ಕೊಟ್ರು. ಏನ್ ಲಿಸ್ಟ್ ಅಂತಂದ್ರೆ, ಯಾವದನ್ನ ತಂದೆ ತಾಯಿಗಳು ಮನೆಯಲ್ಲಿ ಹೇಳ್ಬೇಕಾಗಿತ್ತು, ಯಾವದನ್ನ ಗುರುಗಳು ಹೇಳ್ಬೇಕಾಗಿತ್ತು, ಅದು ಪೊಲೀಸರಿಂದ ಹೇಳ್ತಕ್ಕಂಥ ಒಂದು ಸಂದರ್ಭ. ಈ ನನ್ನ ಮಗ ನನ್ನ ಮಾತು ಕೇಳಲಾರ್ದಾಗ ನನ್ನ ಮನೆ ಪಕ್ಕದಲ್ಲಿ ಹೇಳಿದವರು, ಅಂಕಲ್, ಅಣ್ಣ, ಅಕ್ಕ, ನನ್ನ ಮಗನ ಸ್ವಲ್ಪ ತಿಳುವಳಿಕೆ ಹೇಳ್ರಿ ಅಂತ. ಅದು ಯಾವಾಗ ನನ್ನ ಮಾತು ನನ್ನ ಮಗ ದಾಟಿ ಹೋಗ್ಯಾನ ಅಥವಾ ಹೇಳಿ ಹೇಳಿ ಕೇಳಿದ್ಮೇಲೆ ಕೂಡ ಅವನ ಮೇಲೆ ಯಾವುದೇ ಪರಿಣಾಮ ಬೀರ್ತಾ ಇಲ್ಲ, ಪ್ರಭಾವ ಬೀರ್ತಾ ಇಲ್ಲ ಅಂದ ತಕ್ಷಣ ನಾವು ಮನಿ ಪಕ್ಕದವ್ರಿಗೆ ಹೇಳ್ತೀವಿ, ನನ್ನ ಅಣ್ಣನಿಗೆ ಹೇಳ್ತೀನಿ, ನನ್ನ ಸಂಬಂಧಿಕರಿಗೆ ಹೇಳ್ತೀನಿ. ಹಂಗ ನಮ್ ಸರ್ ಸರ್ ನಮ್ಗಿಂತ ಹೆಚ್ಚು ಐತಲ್ಲ ಇಲಾಖೆ ನೋಡಿದರು, ಜೀವನ ನೋಡಿದ್ರು, ಅನುಭವ ನೋಡಿದ್ರು. ಆ ಲಿಸ್ಟ್ ಅನ್ನು ಚರ್ಚೆ ಮಾಡ್ಕೊಂತ ಬಂದ್ವಿ ನಾವು. ಅಲ್ಲಿದ್ದ ಬರ್ಬೇಕಾತಂದ್ರ ನಿಮ್ಮ ಸಂಸ್ಥೆಯವ್ರು ಕೊಟ್ಟಂತ ಒಂದು ಹತ್ತೆರಡು ಪಾಯಿಂಟ್ಗಳನ್ನ ಚರ್ಚೆ ಮಾಡ್ಕೊಂತ ಬಂದಾಗ ಸರ್ ಒಂದೇ ಹೇಳಿದ್ರು, ಇದೆಲ್ಲ ಅವ್ರ ಕೆಲಸ ಅಲ್ಲ ಅಂತಂದ್ರು. ನಾನಂದೆ ಅವ್ರ ಕೆಲಸದ ಜೊತೆಗೆ ಈಗ ನಾವಂದ್ವಲ್ಲ, ಕಾಡ್ ಹಚ್ಚ ಕೆಲಸ ಅರಣ್ಯ ಇಲಾಖೆಯಿಂದ ಮಾತ್ರ ಅಲ್ಲ, ನಮ್ದು ಜವಾಬ್ದಾರಿ ಐತೆ ಅಂತಂದು. ಹಂಗ ತಂದೆ ತಾಯಿ ಜವಾಬ್ದಾರಿ, ಶಿಕ್ಷಕರ ಜವಾಬ್ದಾರಿ ಜೊತೆಗೆ ನಮ್ದು ಜವಾಬ್ದಾರಿ ಐತೆ. ಒಂದು ಮನೆಯಲ್ಲೇ ಗಲಾಟೆ ಮಾಡಿದಪ್ಪ ಅಂದ್ರ ಒಂದು ಮನೆ ವಾತಾವರಣ ಹಾಳಾಗಿ ಆ ಮನೆ ಮಾನ ಮರ್ಯಾದೆ ಹೆಂಗ್ ಹೋಗುತ್ತೋ, ನೀವು ಸಮಾಜದ ಒಳಗಡೆ ಬಂದಾಗ, ಮನೆ ಬಾಗ್ಲ ದಾಟಿ ಹೊರಗಡೆ ಬಂದಾಗ ನೀವು ಜಗಳ ಮಾಡಿ ತಂಟೆ ಅಂತ ಮಾಡಿ ಇನ್ನೊಂದು ಮುನ್ನೊಂದು ಮಾಡಿದಪ್ಪ ಅಂದ್ರ ನಮ್ಮ ಸಮಾಜದ ಗೌರವನೂ ಹಾಳಾಗುತ್ತಾ, ಶಿಕ್ಷಣ ಸಂಸ್ಥೆ ಗೌರವನೂ ಆಗುತ್ತಾ, ಮತ್ತೆ ಪೊಲೀಸ್ ಕೆಲಸ ಪ್ರಾರಂಭ ಆಗುತ್ತಾ. ಈಗ ಇತ್ತಿತ್ತಲ ದಿನಗಳಲ್ಲಿ ನಿಮ್ ಹಿರೇಮಠ ಸರ್ ಕೂಡ ನಾವು ಚರ್ಚೆ ಮಾಡಿದ್ವಿ, ಏನಂತಂದ್ರ ಈ ಸೋಷಿಯಲ್ ಮೀಡಿಯಾಗಳು ಮತ್ತೆ ನೈತಿಕತೆ ಕಡಿಮೆ ಆಗ್ತಕ್ಕಂಥ ಒಂದು ಸಮಾಜ ಮತ್ತು ಒಂದು ವ್ಯವಸ್ಥೆ. ಏನ್ ನೈತಿಕತೆ ಅಂತಂದಪ್ಪ ಅಂದ್ರ, ಮೊದ್ಲಾಗ ನಾವೆಲ್ಲ ಹೆಂಗಿದ್ವಿ ಅಂತಂದಪ್ಪ ಅಂದ್ರ, ತಪ್ಪನ್ನ ಮಾಡಬಾರ್ದು, ಸತ್ಯವನ್ನ ಹೇಳ್ಬೇಕು, ಇನ್ನೊಬ್ಬರಿಗೆ ಯಾವ್ದು ತೊಂದರೆ ಮನಸ್ಸಿಗೆ ತೊಂದರೆ ಮಾಡಬಾರ್ದು, ಎಲ್ಲರೂ ಮನುಷ್ಯರ ಜಾತಿ, ನಾವೆಲ್ಲ ವಿದ್ಯಾರ್ಥಿಗಳು, ನಾವು ಒಂದೇ ಊರರು, ಒಂದೇ ನಾಡಿನರು, ಒಂದೇ ದೇಶದ ಅಂತ ಭಾವನೆಗಳು ಇತ್ತು. ಈಗ ಭಾವನೆಗಳಿಗೆ ಎಲ್ಲೋ ಧಕ್ಕೆ ಬರ್ತಕ್ಕಂಥ ಒಂದು ಸಂದರ್ಭ ಐತೆ. ಅದನ್ನ ಕುತ್ಕೊಂಡು ನಾವು ಮಾತಾಡಿದ್ವಿ. ಏನಂತಂದ್ರೆ ನೀವೆಲ್ಲ ಕೇಳ್ಬೇಕು, ನೀವು ಒಬ್ರಿಗೊಬ್ರು ಮಾತಾಡಬಾರ್ದು, ನನಗೆಲ್ಲ ಕಾಣ್ತದೆ ಇಲ್ಲಿ. ಯಾರ ಮಾತಾಡಿದಪ್ಪ ನಾವು ಹೊರಗಡೆ ಕಳಿಸ್ಬಿಡ್ತೀವಿ. ಯಾಕಂದಪ್ಪ ಅಂದ್ರ ನಮ್ ಸರ್ದು ನಾವು ಕೆಲಸ ಬಹಳ ಇಂಪಾರ್ಟೆಂಟ್ ಇರುತ್ತ, ಪ್ರತಿಯೊಂದು ಕ್ಷಣಕ್ಕೂ ಬೆಲೆ ಇರುತ್ತ. ಆ ಕ್ಷಣಕ್ಕ ಬೆಲೆಯನ್ನ ಏನಂತ ಕಟ್ಟಕ್ ಆಗಲಾರ್ದ ನಿಮ್ ಮುಂದೆ ಬಂದ ನಿಂತ್ಕೊಂಡಿವಿ. ನೀವು ನಮ್ಮನ್ನ ಏನಂತಲ್ಲ ಮಾತಾಡೋದು, ನಮ್ಮ ನಾವು ಮಾತಾಡ್ಬೇಕಾದ್ನಪ್ಪ ಅಂದ್ರ ನಾವು ಕೇಳಿಸಿಲ್ಲ, ನೀವು ಮಾತಾಡೋದು ನಮ್ಗೆ ಇನ್ಸಲ್ಟ್ ಅಂತ ಭಾವಿಸ್ತೀವಿ ನಾವು. ಬಹಳ ಡಿಸಿಪ್ಲಿನ್ ಇರ್ತೀವಿ ಪೊಲೀಸರು ನಾವು. ಏನಂತಂದ್ರೆ ಈಗ ಇದನ್ನ ಒಂದ್ ವರ್ಷದ ಎರಡು ವರ್ಷದಿಂದ ನೋಡ್ತೀವಿ, ಶಾಲಾ ಕಾಲೇಜುಗಳು ಯುದ್ಧರಂಗಗಳಾಗ್ಬಿಟ್ಟವ, ಶಾಲಾ ಕಾಲೇಜುಗಳು ಹೊಡೆದಾಟಗಳ ತಾಣಗಳಾಗ್ಬಿಟ್ಟವ. ಶಾಲಾ ಕಾಲೇಜುಗಳು ಯಾವುದನ್ನ ವಿದ್ಯಾರ್ಥಿಗಳಿಂದ ನಾವು ನಿರೀಕ್ಷೆ ಮಾಡಲ್ಲ, ಅದು ಎಲ್ಲದೂ ನಡೆಯಕತ್ತೈತೆ. ಏನು ಅಂತಂದ್ರೆ ನೀವೆಲ್ಲ ಚಿಕ್ಕ ಚಿಕ್ಕವ್ರು ಇರ್ತೀರಿನಾ, ಹುಡುಗ ಹದಿನೆಂಟು ವರ್ಷ ಆಗಿರ, ಹುಡುಗಿಗೆ ಹದಿನೆಂಟು ವರ್ಷ ಆಗಿರಲ್ಲ, ಹುಡುಗ ಇಪ್ಪತ್ತೊಂದು ವರ್ಷ ಆಗಿರಲ್ಲ. ಯಾವ್ದೋ ಫಿಲ್ಮ್ ನೋಡ್ಕೊಂಡು, ಯಾವ್ದೋ ಸೋಷಿಯಲ್ ಮೀಡಿಯಾ ನೋಡ್ಕೊಂಡು, ಯಾವ್ದೋ ಒಂದು ಕತೆ ನೋಡ್ಕೊಂಡು, ಆ ಈ ಅನಾವಶ್ಯಕ ಈ ಪ್ರೇಮಗಳಲ್ಲಿ ಸಿಲುಕ್ತಕ್ಕಂಥ ಕೆಲಸ, ಬೇಜವಾಬ್ದಾರಿ ಕೆಲಸ ಅದು. ಮತ್ತೆ ನೀವೆಲ್ಲ ವಿದ್ಯಾರ್ಥಿಗಳು, ಅದಕ್ಕ ನಿಮ್ ಕಡೆ ಯಾವ್ದು ಭಿನ್ನ ಭೇದ ಇರಬಾರ್ದು ಅಂತ ಹೇಳಿ ಯೂನಿಫಾರ್ಮ್ ಹಾಕ್ಯಾರ ನಿಮ್ಗ. ನಾವೆಲ್ಲ ಒಂದೇ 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 ಅಂತ. ಇಲ್ಲಂತಂದ್ರ ಕ್ರಿಶ್ಚಿಯನ್ ನಮೂನೆ ಡ್ರೆಸ್ ಮಾಡ್ಕೊಂಡ್ ಬರ್ತಿದ್ರು, ಮುಸ್ಲಿಂ ನಮೂನೆ ಮಾಡ್ಕೊಂಡ್ ಬರ್ತಿದ್ರು, ಹಿಂದೂಗಳು ನಮೂನೆ ಮಾಡ್ಕೊಂಡ್ ಹೋಗ್ತಿದ್ರು, ಬೇರೆ ಬೇರೆ ಮಾಡ್ಕೊಂಡಿದ್ವಿ. ಒಬ್ಬ ಚಲೋದು ಹತ್ತು ಸಾವಿರ ರೂಪಾಯಿ ಶರ್ಟ್ ಹಾಕ್ತಿದ್ದ, ಒಂದು ಐದು ಸಾವಿರ ರೂಪಾಯಿ ಶರ್ಟ್ ಹಾಕ್ತಿದ್ದ, ಒಬ್ಬ ಹರ್ಕ್ ಇದೆಲ್ಲ ಇರಬಾರ್ದು ಭಾವನೆಗಳು ಅಂತಂದು ಹೇಳಿ ನಾವೆಲ್ಲ ಒಂದೇ ಅಂತಂದ ಒಂದು ಯೂನಿಫಾರ್ಮ್ ಕೊಟ್ರು. ಯೂನಿಫಾರ್ಮ್ ಕೊಟ್ಟ ಮೇಲೇನು ಕೂಡ ನಾವು ಶಾಲೆಗಳಿಗೆ ಬಂದು ನಾವೇನು ವಿಶ್ವಮಾನವರು ಆಗ್ಬೇಕಾಗಿತ್ತಲ್ಲ, ಆ ವಿಶ್ವಮಾನವರು ಆಗ್ತಾ ಇಲ್ಲ. ನಾವು ಒಂದು ಮುಸ್ಲಿಮರ ಗುಂಪ ಬೇರೆ, ಹಿಂದೂಗಳ ಗುಂಪ ಬೇರೆ, ಮೇಲ್ಜಾತಿಯವರು ಬೇರೆ, ಕೆಳಜಾತಿಯವರು ಬೇರೆ, ಆ ಗಲ್ಲೆಯರು ಬೇರೆ, ಕನ್ನಡದ ಬೇರೆ, ಮರಾಠ ಬೇರೆ ಅಂತ ಹೇಳಿ ವಿದ್ಯಾರ್ಥಿಗಳಲ್ಲಿ ನಾವು ಏನ್ ಬರಬಾರ್ದಾಗಿತ್ತು ಅದೆಲ್ಲ ಕಾಲೇಜ್ ಒಳಗಡೆ ಬರಂತ ಪರಿಸ್ಥಿತಿ ಬಂತೆ. ಈಗ ಒಂದು ವರ್ಷದಿಂದ ನೋಡ್ತೀವಿ ಏನಪ್ಪ ಅಂದ್ರ ಎಲ್ಲಾ ಕಾಲೇಜುಗಳಲ್ಲಿ ಕೂಡ ಸರ್ ಇವನು ಒಂದು ಯಾವ್ದೋ ಒಂದು ದೇವ್ರ ಚಿತ್ರಕ್ಕೆ ಅವಮಾನ ಮಾಡ್ಯಾನ ಸರ್, ಸರ್ ಇವ ನಮ್ ಜಾತಿ ಹಿರಿಯ ಹಿರಿಯ ನಮ್ ಜಾತಿ ಮುಖಂಡ, ನಮ್ ಜಾತಿ ಹೋರಾಟಗಾರ, ಇವನಿಗೆ ಅವಮಾನ ಮಾಡ್ಯಾನ ಸರ್, ಸರ್ ಇವನು ಹುಡುಗಿ ಕಾಡ್ಸಿದ್ ಸರ್, ಇವನು ಫಾಲೋ ಮಾಡಿದ್ ಸರ್, ಇವನು ಗುಟಕ ತಿಂತಾನ ಸರ್.